ಮೂರು ಪಾಯಿಂಟ್ ಐತಿ. ಹೋಗಿ ಹೋಗ್ತಾರೆ ಅಪ್ಪ ಮಕ್ಕಳು, ತಕ್ಷಣ ಹೊರಗೆ ಹಾಕಿರತ್ತವೆ. नहीं, वो पंचमशाली वो पूरा उनके साथ है, ये हिंदुत्व का बहुत अच्छा बात करते, क्या करेंगे, तुम भी संभाल के जाओ जाओ ಅಂತ ಕಳಿಸ್ತಾರ. ಇಲ್ಲಿ ಹೋಗೋ ಮುಂದೆ ಯತ್ನಾಳ ಉಚ್ಚಾಟನೆ ಖಚಿತ, ಟಿವಿ ಹೊಡ್ತಾರ. ವಾಪಸ್ ಆದ ವಿಜಯೇಂದ್ರ, ಚಂಡ ಬತ್ತು ವಿಜಯೇಂದ್ರಗೆ ಅಂತ ಹೇಳ್ಬೋದು. ಅದಕ್ಕೆ ಐತಿ, ನಾನು ನಿಮ್ ಜೊತೆ ಇರ್ತೀನಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ವೀರಯಾಳ ಕಿತ್ತೂರು ಚೆನ್ನಮ್ಮನವ್ರಿಗೆ, ಸಂಗೊಳ್ಳಿ ರಾಯಣ್ಣವ್ರಿಗೆ, ನಿಮಗೆ ಮೂರು ಪಾಯಿಂಟ್ ಐತಿ. ಹೋಗಿ ಹೋಗ್ತಾರೆ ಅಪ್ಪ ಮಕ್ಕಳು, ತಕ್ಷಣ ಹೊರಗೆ ಹಾಕಿರತ್ತವೆ. नहीं, वो पंचमशाली वो पूरा उनके साथ है, ये हिंदुत्व का बहुत अच्छा बात करते, क्या करेंगे, तुम भी संभाल के जाओ जाओ ಅಂತ ಕಳಿಸ್ತಾರ. ಇಲ್ಲಿ ಹೋಗೋ ಮುಂದೆ ಯತ್ನಾಳ ಉಚ್ಚಾಟನೆ ಖಚಿತ, ಟಿವಿ ಹೊಡ್ತಾರ. ವಾಪಸ್ ಆದ ವಿಜಯೇಂದ್ರ, ಚಂಡ ಬತ್ತು ವಿಜಯೇಂದ್ರಗೆ ಅಂತ ಹೇಳ್ಬೋದು. ಅದಕ್ಕೆ ಐತಿ, ನಾನು ನಿಮ್ ಜೊತೆ ಇರ್ತೀನಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ವೀರಯಾಳ ಕಿತ್ತೂರು ಚೆನ್ನಮ್ಮನವ್ರಿಗೆ, ಸಂಗೊಳ್ಳಿ ರಾಯಣ್ಣವ್ರಿಗೆ, ನಿಮಗೆ.